ವಾರ್, ಈಗ ದಲಿತ CM card, Congress third front. ಇದು news18 exclusive. Congress ಅಲ್ಲಿ Siddaramaiah DK Shivakumar ಬಣದ ನಡುವೆ ವಾರ್ ನಡೀತಾ ಇದೆ. ಮುಂದಿನ ಸಿಎಂ ಯಾರು ಅನ್ನೋ ವಿಚಾರಕ್ಕೆ ಇಬ್ಬರ ಜಗಳದ ಲಾಭಕ್ಕೆ ಈಗ ಮೂರನೇ ಅವರು ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಇಬ್ರು ಜಗಳ ಮೂರನೇ ಅವ್ರಿಗೆ ಲಾಭ ಅಂತಾರಲ್ಲ, ಆ ತರ ಕಾಂಗ್ರೆಸ್ ಅಲ್ಲಿ ಮತ್ತೆ ದಲಿತ ಸಿಎಂ ವಿಚಾರ ಚಾಲ್ತಿಗೆ ಬಂದಿದೆ. ಈಗ ಫಸ್ಟು siddaramaiah ಬಣ ಸ್ಟಾರ್ಟ್ ಮಾಡ್ತು, ನಮ್ಮ ಭಾವಿ ಮುಖ್ಯಮಂತ್ರಿ siddaramaiah ಅಂತ. dk Shivakumar ಬಣಕ್ಕೆ ಸಹಜವಾಗಿ ಇದನ್ನ ತಡ್ಕೊಳಕ್ ಆಗ್ಲಿಲ್ಲ. dk Shivakumar ಬಣದಿಂದಲೂ ಕೂಡ ಅದಕ್ಕೆ ಆಪೋಸ್ ವ್ಯಕ್ತವಾಯ್ತು. ಈಗ ಇಬ್ಬರ ಜಗಳದ ಮಧ್ಯೆ ದಲಿತ ಸಿಎಂ ಅನ್ನೋ ಮತ್ತೊಂದು ಟ್ರಂಪ್ ಕಾರ್ಡ್ ಕಾಂಗ್ರೆಸ್ನಲ್ಲಿ ಮುನ್ನೆಲೆಗೆ ಬಂದಿದೆ. ಡಾಕ್ಟರ್ g parameshwar ಹಾಗೇನೆ KH Muniyappa ರಹಸ್ಯ ಸಭೆಯನ್ನ ನಡೆಸ್ತಾರೆ. ಸಭೆಯಲ್ಲಿ ಹಿರಿಯ ನಾಯಕ BK Hariprasad ಅವರು ಪಾಲ್ಗೊಂಡಿದ್ದಾರೆ. ನಿನ್ನೆ ಆಗಿದೆ, ಮತ್ತೆ ಇವತ್ತು ಮತ್ತೊಂದು ಸುತ್ತಿನ ಸಭೆಯನ್ನ ಈ ನಾಯಕರುಗಳು ಮಾಡ್ತಾರೆ ಅನ್ನೋ ವಿಚಾರ ಗೊತ್ತಾಗಿದೆ. ಥರ್ಡ್ ಫ್ರಂಟ್ ಜನಕ ಡಾಕ್ಟರ್ g parameshwar ಅವರು ಅನ್ನೋದು ಗೊತ್ತಾಗಿದೆ. ಈಗ ದಲಿತ ಸಿಎಂ ಆಗೋದಕ್ಕೆ ಇದೇ ಚಾನ್ಸ್ ಅಂತ ಪರಮೇಶ್ವರ್ ಅವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ. siddaramaiah ಮತ್ತೆ dk Shivakumar ಬಿಟ್ಟು ಮೂರನೇ ಬಣಕ್ಕೆ ಈಗ ಸಿದ್ಧತೆಗಳು ಆಗ್ತಾ ಇದೆ. ಎಲೆಕ್ಷನ್ ತನಕ ದಲಿತ ಸಿಎಂ ವಿಚಾರ ಜೀವಂತವಾಗಿಡೋದು ಇವ್ರುಗಳ ಲೆಕ್ಕಾಚಾರ, ಇವ್ರ ಪ್ಲಾನ್. ಒಬಿಸಿ ಸೇರಿ ಇತರೆ ಸಮುದಾಯಕ್ಕೂ ಆದ್ಯತೆ ನೀಡುವಂತ ಭರವಸೆಯನ್ನ ಇವ್ರುಗಳು ಕೊಡಬಹುದು. siddaramaiah ಮತ್ತೆ dk Shivakumar ಬಣದಿಂದ ದೂರ ಇದ್ಬಿಡೋದು, ಸಿದ್ದು ಮತ್ತೆ ಡಿಕೆಶಿ ವಿರೋಧಿಗಳನ್ನ ಸೆಳೆಯೋದು ಇವ್ರುಗಳ ಪ್ಲಾನ್ ಆಗಿದೆ. ಕಾಂಗ್ರೆಸ್ ಅಲ್ಲೇ ಈಗ ಥರ್ಡ್ ಫ್ರಂಟ್ ರಚನೆಗೆ ಸಿದ್ಧತೆಗಳು ನಡೀತಾ ಇದೆ. KH Muniyappa ಜೊತೆ ಪರಮೇಶ್ವರ್ ಚರ್ಚೆಯನ್ನ ಮಾಡಿದ್ದಾರೆ. ಇವತ್ತು ಮತ್ತೆ ಇದೇ ವಿಚಾರವಾಗಿ ಚರ್ಚೆಯನ್ನ ಮಾಡೋದಕ್ಕೂ ಸಿದ್ಧತೆಗಳಾಗಿದೆ. ಎಡಗೈ ಬಲಗೈ ನಾಯಕರ ನಡುವೆ ಸಾಮ್ಯತೆ ಇಲ್ಲ. ಈಗ ದಲಿತರೊಬ್ರು ಸಿಎಂ ಆಗೋಣ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರಂತೆ. ಈಗ dk Shivakumar ಬೇಡ, Siddaramaiah ನೂ ಬೇಡ, ಯಾರ ಸಹವಾಸನೂ ನಮಗ್ ಬೇಡ, ನಾವುಗಳು ನಮ್ದೇ ಒಂದು ಟೀಮ್ ಅನ್ನ ಕಟ್ಕೊಳ್ಳೋಣ ಅಂತ ಸಮಾಲೋಚನೆಯನ್ನ ನಾಯಕರುಗಳು ಇವರೆಲ್ಲ ಸೇರಿ ಮಾಡಿದಾರಂತೆ. ನಿನ್ನೆ ಸುಮಾರು 1.5 ಗಂಟೆ ಕಾಲ ಇದೇ ವಿಚಾರವಾಗಿ ಚರ್ಚೆಯನ್ನ ಮಾಡಿದ್ದಾರಂತೆ. ಆ ಎಕ್ಸ್ಕ್ಲೂಸಿವ್ ಫೋಟೋ News18 ಕನ್ನಡಕ್ಕೆ ಲಭ್ಯವಾಗಿದೆ. ಒಂದ್ ಕಡೆ KH Muniyappa, ಇನ್ನೊಂದ್ ಕಡೆ ಪರಮೇಶ್ವರ್, ಮತ್ತೊಂದ್ ಕಡೆ BK Hariprasad ಅವರನ್ನ ಗಮನಿಸ್ತಾ ಇದೀವಿ ನಾವು. 1.5 ಗಂಟೆ ಕಾಲ ಇವ್ರು ಚರ್ಚೆ ಮಾಡಿ ಈಗ ಎಲೆಕ್ಷನ್ ಆಗೋ ತನಕನೂ ಈ ದಲಿತ ಸಿಎಂ ವಿಚಾರ ಏನಿದೆ ಅದನ್ನ ಜೀವಂತವಾಗಿ ಇಟ್ಬಿಡೋಣ, ಇನ್ನು ಇದ್ರ ಜೊತೆಯಲ್ಲಿ OBC ಅವ್ರಿಗೂ ಕೂಡ ನಾವು ಮಾನ್ಯತೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಡೋಣ. ನಮ್ಗೆ dk Shivakumar ಬಣದ ಸಹವಾಸನೂ ಬೇಡ, siddaramaiah ಬಣದ ಸಹವಾಸನೂ ಬೇಡ, ನಾವೇ ಒಂದು ಟೀಮ್ ರಚನೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವ್ರ ಪ್ಲಾನ್ ಅನ್ನ ಮಾಡ್ಕೊಂಡಿದಾರಂತೆ.